ಲೂನಾರ್ ಮಾಡ್ಯೂಲ್ ಚಂದ್ರನ ಮೇಲೆ ಇಳಿಯುತ್ತದೆ. ಇದರಲ್ಲಿ ಗಗನಯಾತ್ರಿಗಳಾದ ನೀಲ್ ಆರ್ಮ್ಸ್ಟ್ರಾಂಗ್ ಮತ್ತು ಬಜ್ ಆಲ್ಡ್ರಿನ್ ಕುಳಿತಿರುತ್ತಾರೆ. ಅದು ಚಂದ್ರನ ಮೇಲೆ ಇಳಿದ ಮೇಲೆ ನೀಲ್ ಆರ್ಮ್ಸ್ಟ್ರಾಂಗ್ ಚಂದ್ರನ ಮೇಲೆ ಇಳಿಯಲು ಬಾಗಿಲನ್ನು ತೆರೆಯಲು ಪ್ರಯತ್ನಿಸುತ್ತಾರೆ. ಅದು ಅಷ್ಟು ಸುಲಭವಾಗಿರಲಿಲ್ಲ, ಏಕೆಂದರೆ ಅಲ್ಲಿ ಒತ್ತಡ ಬಹಳ ಇತ್ತು. ಆದರೆ ಸ್ವಲ್ಪ ಹೊತ್ತಿನ ನಂತರ ಬಾಗಿಲನ್ನು ತೆರೆಯಲು ಯಶಸ್ವಿಯಾಗುತ್ತಾರೆ. ಮತ್ತೆ ತಮ್ಮ ಭಾರವಾದ ಅಂತರಿಕ್ಷ ಉಡುಪಿನಲ್ಲಿ ಚಂದ್ರನ ಮೇಲೆ ಇಳಿಯಲು ಪ್ರಯತ್ನಿಸುತ್ತಾರೆ. ಹೊರಬರುವಂಥ ಜಾಗ ಅಷ್ಟು ವಿಶಾಲವಾಗಿರಲಿಲ್ಲ. ಆದ್ದರಿಂದ ಬರುವಾಗ ಲೂನಾರ್ ಮಾಡ್ಯೂಲ್ಗೆ ತಾಕಿ ಅದರ ಒಂದು ಸಣ್ಣದಾದ ಭಾಗ ಮುರಿದು ಹೋಗುತ್ತದೆ. ಇದರ ಬಗ್ಗೆ ಆ ಇಬ್ಬರಿಗೂ ಗೊತ್ತಾಗುವುದಿಲ್ಲ, ಏಕೆಂದರೆ ಅಲ್ಲಿ ಗಾಳಿ ಇಲ್ಲ. ಹಾಗಾಗಿ ಶಬ್ದ ಚಲಿಸುವುದಿಲ್ಲ, ಯಾವುದೇ ಶಬ್ದ ಅವರಿಗೆ ಕೇಳಿಸುವುದಿಲ್ಲ. ಆ ಮುರಿದಂತಹ ಭಾಗ ಬಹಳ ಮುಖ್ಯವಾದ ಭಾಗವಾಗಿರುತ್ತದೆ. ಅದು ಅಸೆಂಟ್ ಇಂಜಿನ್ ಆರ್ಮಿಂಗ್ ಸ್ವಿಚ್ ಆಗಿತ್ತು. ಆ ಸ್ವಿಚ್ ಇಲ್ಲದೇನೆ ಅವರ ಲೂನಾರ್ ಮಾಡ್ಯೂಲ್ ವಾಪಸ್ ಟೇಕ್ ಆಫ್ ಆಗುತ್ತಿರಲಿಲ್ಲ, ಅವರು ಭೂಮಿಗೆ ಬರಲಾಗುತ್ತಿರಲಿಲ್ಲ. ಇದರ ಬಗ್ಗೆ ಗೊತ್ತಿರದೆ ನೀಲ್ ಆರ್ಮ್ಸ್ಟ್ರಾಂಗ್ ಹೊರಗೆ ಬಂದು ಚಂದ್ರನ ಮೇಲೆ ಹೆಜ್ಜೆಯನ್ನು ಇಡುತ್ತಾರೆ. ಚಂದ್ರನ ಮೇಲೆ ಹೆಜ್ಜೆ ಇಟ್ಟ ಜಗತ್ತಿನ ಮೊದಲ ಮಾನವನೆನಿಸಿಕೊಳ್ಳುತ್ತಾರೆ. ಆದರೆ ನಿಜವಾಗಲೂ ಹೀಗೆ ಆಗಿತ್ತಾ? ಇವತ್ತಿಗೆ 50ಕ್ಕೂ ಹೆಚ್ಚಿನ ವರ್ಷಗಳ ನಂತರ ಬಹಳ ಜನ ಮನುಷ್ಯ ಚಂದ್ರನ ಮೇಲೆ ಹೋಗಿದ್ದ ಎಂಬುದನ್ನು ಒಪ್ಪಿಕೊಳ್ಳಲು ಕೂಡ ಸಿದ್ಧರಿಲ್ಲ. ಇವರು ಭೂಮಿಯ ಮೇಲೆ ಈ ನಾಟಕವನ್ನು ಫಿಲ್ಮ್ ಮಾಡಿದ್ದರು ಮತ್ತು ಜಗತ್ತಿಗೆ ಹೋಗಿ ಸುಳ್ಳು ಹೇಳಿದರು. ಇಲ್ಲವಾದರೆ ಚಂದ್ರನ ಮೇಲೆ ಗಾಳಿ ಇಲ್ಲದೆ ಈ ಧ್ವಜ ಹೇಗೆ ಹಾರಾಡುತ್ತದೆ? ಏನು ಇದರೆಲ್ಲ ಹಿಂದಿನ ಸತ್ಯ? ಬನ್ನಿ, ಇಂದು ಈ ಸಂಚಿಕೆಯಲ್ಲಿ ಈ ಪೂರ್ತಿ ಕಥೆಯನ್ನು ತಿಳಿದುಕೊಳ್ಳಲು ಪ್ರಯತ್ನಿಸೋಣ. ಸ್ನೇಹಿತರೆ, ನೀವೆಲ್ಲ ಇದನ್ನು ಕೇಳಿದರೆ ಅಚ್ಚರಿಗೊಳ್ಳುತ್ತೀರಿ. ಈ ಅಪೋಲೋ 11 ಮಿಷನ್ನ ಯೋಜನೆ ಮಾಡುವ ಹಿಂದಿನ ನಿಜವಾದ ಕಾರಣ ಯುದ್ಧ. ಸ್ಪಷ್ಟವಾಗಿ ಹೇಳಬೇಕೆಂದರೆ ಶೀತಲ ಸಮರ. ಅದು ಸೋವಿಯತ್ ಮತ್ತು ಅಮೆರಿಕ ನಡುವೆ ನಡೆಯುತ್ತಿತ್ತು. ಎರಡೂ ದೇಶಗಳ ನಡುವೆ ಅಂತರಿಕ್ಷದಲ್ಲಿ ಹೋಗುವುದಕ್ಕೆ ಸ್ಪರ್ಧೆ ನಡೆದಿತ್ತು. 1957ರಲ್ಲಿ ಸೋವಿಯತ್ ಮಾನವ ನಿರ್ಮಿತ ಉಪಗ್ರಹವನ್ನು ಅಂತರಿಕ್ಷದಲ್ಲಿ ಉಡಾವಣೆ ಮಾಡಿದ ಮೊದಲ ದೇಶ ಎನಿಸಿಕೊಳ್ಳುತ್ತದೆ. ಇದರ ಹೆಸರು ಸ್ಪುಟ್ನಿಕ್ ಎಂದಾಗಿತ್ತು. ಇದು ಮನುಷ್ಯರು ನಿರ್ಮಿಸಿದ ವಸ್ತುವಾಗಿತ್ತು. ಅದನ್ನು ಭೂಮಿಯ ಕಕ್ಷೆಯಲ್ಲಿ ಬಿಡಲಾಯಿತು. ಸೋವಿಯತ್ ನಮಗಿಂತಲೂ ಮುಂದೆ ಹೇಗೆ ಹೋಯಿತೆಂಬುದನ್ನು ನೋಡಿ ಅಮೆರಿಕದ ಸರ್ಕಾರ ಶಾಕ್ ಆಗುತ್ತದೆ. ಕೆಲವು ತಿಂಗಳುಗಳ ನಂತರ ಅಮೆರಿಕ ಕೂಡ ತನ್ನ ಉಪಗ್ರಹವನ್ನು ಉಡಾವಣೆ ಮಾಡುತ್ತದೆ. ಆದರೆ 3 ವರ್ಷಗಳ ನಂತರ 1961ರಲ್ಲಿ ಅಮೆರಿಕಕ್ಕೆ ಮತ್ತೊಂದು ದೊಡ್ಡ ಹೊಡೆತ ಬೀಳುತ್ತದೆ. ಸೋವಿಯತ್ ಕಾಸ್ಮೋನಾಟ್ ಅಂದರೆ ರಷ್ಯಾದ ಗಗನಯಾತ್ರಿ ಯೂರಿ ಗಗಾರಿನ್ ಅಂತರಿಕ್ಷದಲ್ಲಿ ಹೋದ ಮೊದಲ ವ್ಯಕ್ತಿ ಎನಿಸಿಕೊಳ್ಳುತ್ತಾರೆ. ಮತ್ತೊಂದು ಬಾರಿ ಸೋವಿಯತ್ ಅಮೆರಿಕವನ್ನು ಹಿಂದೆ ಹಾಕಿತು. ಇದರ ಒಂದು ವಾರದ ನಂತರ ಅಮೆರಿಕದ ಪ್ರೆಸಿಡೆಂಟ್ ಜಾನ್ ಎಫ್ ಕೆನಡಿ ಅವರು ತಮ್ಮ ವೈಸ್ ಪ್ರೆಸಿಡೆಂಟ್ಗೆ 20 ಏಪ್ರಿಲ್ 1951ರಲ್ಲಿ ಒಂದು ಪತ್ರವನ್ನು ಬರೆಯುತ್ತಾರೆ. ನಾವು ಸೋವಿಯತ್ತನ್ನು ಹೇಗೆ ಸೋಲಿಸಬಹುದು ಎಂದು ಅವರನ್ನು ಇವರು ಕೇಳುತ್ತಾರೆ. ನಾವು ಚಂದ್ರನ ಮೇಲೆ ಲ್ಯಾಬೊರೇಟರಿಯನ್ನು ತೆರೆದು ಸೋವಿಯತ್ತನ್ನು ಸೋಲಿಸಲು ಅವಕಾಶವಿದೆಯೇ? ಅಥವಾ ಚಂದ್ರನ ಮೇಲೆ ಕ್ಷಿಪಣಿಯನ್ನು ಇಳಿಸುವುದರ ಮೂಲಕ, ಇಲ್ಲವೇ ಕ್ಷಿಪಣಿಯೊಂದಿಗೆ ಮಾನವನನ್ನು ಅಲ್ಲಿ ಕಳಿಸುವ ಮೂಲಕ ನಾವು ಈ ಸ್ಪರ್ಧೆಯಲ್ಲಿ ಮುಂದೆ ಹೋಗಬಹುದೇ? ಈಗ ಇರುವಂತಹ ಯೋಜನೆಯ ಮೇಲೆ ನಾವು 24 ತಾಸು ಕೆಲಸ ಮಾಡುತ್ತಿದ್ದೇವೆಯೇ? ಮಾಡುತ್ತಿಲ್ಲವೆಂದರೆ ಯಾಕೆ ಮಾಡುತ್ತಿಲ್ಲ? ನಾವು ಸಾಕಷ್ಟು ಪ್ರಯತ್ನ ಮಾಡುತ್ತಿದ್ದೇವೆಯೇ? ಮತ್ತೆ ನಾಟಕೀಯವಾದ ಬದಲಾವಣೆಗಳನ್ನು ತರುವ ಇನ್ನಾವುದಾದರೂ ಭರವಸೆ ಮೂಡಿಸುವಂತಹ ಅಂತರಿಕ್ಷ ಯೋಜನೆಗಳ ಮೂಲಕ ನಾವು ಮುಂದೆ ಹೋಗಬಹುದೇ ಮತ್ತು ಈ ಸ್ಪರ್ಧೆಯಲ್ಲಿ ಗೆಲ್ಲಬಹುದೇ? ಇದಕ್ಕೆ ಪ್ರಶ್ನೆ ಕೆಲವೇ ದಿನಗಳಲ್ಲಿ ಸಿಗುತ್ತದೆ. ಅವರು ಬಹುಬೇಗನೆ ಚಂದ್ರನ ಮೇಲೆ ಮಾನವನನ್ನು ಕಳುಹಿಸುವುದೇ ಮುಂದಿನ ದೊಡ್ಡ ಹೆಜ್ಜೆ ಅಂದುಕೊಳ್ಳುತ್ತಾರೆ. 25 ಮೇ 1961ರಲ್ಲಿ ಜಾನ್ ಎಫ್ ಕೆನಡಿ ತಮ್ಮ ಪ್ರಸಿದ್ಧ ಭಾಷಣದಲ್ಲಿ ಈ ದಶಕ ಮುಗಿಯುವುದರೊಳಗಾಗಿಯೇ ಮಾನವನನ್ನು ಚಂದ್ರನ ಮೇಲೆ ಕಳಿಸುತ್ತೇವೆ ಎಂದು ಪೂರ್ತಿ ಜಗತ್ತಿನ ಮುಂದೆ ಪ್ರಮಾಣವನ್ನು ಮಾಡುತ್ತಾರೆ. ಅಷ್ಟೇ ಅಲ್ಲ, ಯಾವ ಮನುಷ್ಯ ಚಂದ್ರನ ಮೇಲೆ ಹೋಗುತ್ತಾನೆಯೋ ಪುನಃ ಅವನನ್ನು ಭೂಮಿಯ ಮೇಲೆ ಕರೆತರಲಾಗುವುದು. ಬಹಳ ಜನಕ್ಕೆ ಇದೊಂದು ನಂಬಲಾಗದಂತಹ ಘೋಷಣೆಯಾಗಿತ್ತು. 1961ರ ವರ್ಷವನ್ನು ಕಲ್ಪನೆ ಮಾಡಿಕೊಳ್ಳಿ ಸ್ನೇಹಿತರೆ. ಯಾವುದೇ ತರಹದ ಸ್ಮಾರ್ಟ್ಫೋನ್ ಇರಲಿಲ್ಲ, ಇಂಟರ್ನೆಟ್ ಇರಲಿಲ್ಲ, GPS technology ಕೂಡ ಇರಲಿಲ್ಲ. ಕಂಪ್ಯೂಟರ್ ಬಹಳ ಹಳೆಯ ಮಾಡೆಲ್ಗಳದ್ದಾಗಿದ್ದವು. ಇಂತಹ ಜಮಾನದಲ್ಲಿ ಅವರು ನಾವು ಮನುಷ್ಯನನ್ನು ಚಂದ್ರನ ಮೇಲೆ ಕಳಿಸುತ್ತೇವೆ ಎಂದು ಭರವಸೆ ಕೊಡುತ್ತಿದ್ದಾರೆ. ಇದಕ್ಕಾಗಿ ಇವರು ಮುಂದಿನ 5 ವರ್ಷಗಳಲ್ಲಿ 5ರಿಂದ 9 ಬಿಲಿಯನ್ ಡಾಲರ್ ಹೆಚ್ಚುವರಿಯಾಗಿ ಅನುದಾನವನ್ನು ಅಂತರಿಕ್ಷ ಯೋಜನೆಗೆ ನೀಡುತ್ತಾರೆ. ಪೂರ್ತಿ ಅಂತರಿಕ್ಷ ಏಜೆನ್ಸಿ ಈ ಉದ್ದೇಶವನ್ನು ಈಡೇರಿಸಲು ಕೆಲಸದಲ್ಲಿ ನಿರತರಾಗುತ್ತಾರೆ. ಕೆಲವೇ ತಿಂಗಳುಗಳಲ್ಲಿ ಪರೀಕ್ಷೆ ಪ್ರಾರಂಭವಾಗುತ್ತದೆ. ಮೊದಲು ಅವರು ಭೂಮಿಯಿಂದ ಹೊರಗೆ ಹೋಗಲು ಬೇಕಾದ ರಾಕೆಟ್ಗಳನ್ನು ಪರೀಕ್ಷೆ ಮಾಡುತ್ತಾರೆ. ಮತ್ತು ಕಮಾಂಡ್ ಮಾಡ್ಯೂಲ್ನ ಉಷ್ಣ ಶೀಟ್ಗಳನ್ನು ಅದು ಎಷ್ಟು ಶಾಖದಿಂದ ರಕ್ಷಿಸುತ್ತದೆ ಎಂಬುದನ್ನು ಪರೀಕ್ಷೆ ಮಾಡಲಾಗುತ್ತದೆ. ನಂತರ ಸರ್ವಿಸ್ ಮಾಡಲನ್ನು ಪರೀಕ್ಷಿಸಲಾಗುತ್ತದೆ. 1963, 1967ರ ನಡುವೆ ಹಲವಾರು ಪರೀಕ್ಷೆಗಳನ್ನು ಮಾಡಲಾಗುತ್ತದೆ. ಅವೆಲ್ಲ ಮಾನವರಹಿತವಾಗಿರುತ್ತವೆ. ಅಂದರೆ ಇವುಗಳನ್ನು ಪರೀಕ್ಷೆ ಮಾಡುವ ಸಂದರ್ಭದಲ್ಲಿ ಯಾವುದೇ ಮನುಷ್ಯ ಅದರಲ್ಲಿ ಕುಳಿತಿರುವುದಿಲ್ಲ. ಫೆಬ್ರವರಿ 1967ರಲ್ಲಿ ಮಾನವ ಸಹಿತ ಪರೀಕ್ಷೆಯನ್ನು ಮಾಡಲಾಗುತ್ತದೆ. ಅಂದರೆ ಇಲ್ಲಿ ಗಗನಯಾತ್ರಿಗಳು ಕ್ಷಿಪಣಿಯಲ್ಲಿ ಕುಳಿತುಕೊಂಡು ಮೇಲೆ ಹೋಗುತ್ತಾರೆ. ಈ ಮಿಷನ್ಗೆ ಅಪೋಲೋ 1 ಎಂದು ಹೆಸರಿಸಲಾಗುತ್ತದೆ. ಭೂಮಿಯ ಮೇಲೆಯೇ ನಡೆಯುವಂಥ ಈ ಪರೀಕ್ಷೆಗಳಿಂದ 27 ಜನವರಿ 1967ರಲ್ಲಿ ಅವರ ಕ್ಯಾಬಿನ್ನಲ್ಲಿ ಬೆಂಕಿ ಹತ್ತುತ್ತದೆ ಮತ್ತು 3 ಅಂತರಿಕ್ಷ ಯಾತ್ರಿಗಳು ಯಾರನ್ನು ಇವರು ಮೇಲೆ ಕಳಿಸಬೇಕೆಂದಿದ್ದರೋ ಆ 3 ಜನ ಸತ್ತು ಹೋಗುತ್ತಾರೆ. ಈ ನೋವಿನಿಂದ ಕೂಡಿದ ಘಟನೆಯಿಂದ ನಾಸಾ ತನ್ನ ಸೋಲನ್ನು ಒಪ್ಪಿಕೊಳ್ಳುವುದಿಲ್ಲ. ಅದು ತನ್ನ ಮುಂದಿನ ಪರೀಕ್ಷೆಯನ್ನು ಜಾರಿಯಲ್ಲಿಡುತ್ತದೆ. ಮತ್ತೊಮ್ಮೆ ಪರೀಕ್ಷೆಗಾಗಿ ಅಪೋಲೋ 4, ಅಪೋಲೋ 5, ಅಪೋಲೋ 6 ಈ ಎಲ್ಲ ಮಿಷನ್ಗಳು ಮಾನವರಹಿತವಾಗಿರುತ್ತವೆ. ಅಕ್ಟೋಬರ್ 1968ರಲ್ಲಿ ಅಪೋಲೋ 7 ಮಿಷನ್ನನ್ನು ಮಾನವ ಸಹಿತವಾಗಿ ಅಂತರಿಕ್ಷದಲ್ಲಿ ಉಡಾವಣೆ ಮಾಡಲಾಗುತ್ತದೆ. ಇದು ಯಶಸ್ವಿಯಾಗುತ್ತದೆ. ಬರೀ 2 ತಿಂಗಳಲ್ಲಿ ಡಿಸೆಂಬರ್ 1968ರಲ್ಲಿ ಅಪೋಲೋ 8 ಮಿಷನ್ನನ್ನು ಲಾಂಚ್ ಮಾಡಲಾಗುತ್ತದೆ. ಇಲ್ಲಿ 3 ಅಂತರಿಕ್ಷ ಯಾತ್ರಿಗಳನ್ನು ಕುಳ್ಳರಿಸಿ ಚಂದ್ರನ ಹತ್ತಿರ ಕಳಿಸಲಾಗುತ್ತದೆ. 3 ತಿಂಗಳ ನಂತರ ಮಾರ್ಚ್ 1969ರಲ್ಲಿ ಅಪೋಲೋ 9 ಮಿಷನ್ನನ್ನು ಉಡಾವಣೆ ಮಾಡಲಾಗುತ್ತದೆ. ಇಲ್ಲಿ ಲೂನಾರ್ ಮಾಡೆಲನ್ನು ಪರೀಕ್ಷೆ ಮಾಡಲಾಗುತ್ತದೆ. ಅಂದರೆ ಇದು ಅಂತರಿಕ್ಷ ನೌಕೆಯ ಚಂದ್ರನ ಮೇಲೆ ಇಳಿಯುವಂತಹ ಭಾಗ.
ಮತ್ತೆ 2 ತಿಂಗಳ ನಂತರ 1969ರಲ್ಲಿ ಅಪೋಲೋ 10 ಈ ಮಿಷನ್ನಲ್ಲಿ ಚಂದ್ರನ ಮೇಲೆ ಲ್ಯಾಂಡ್ ಆಗುವುದನ್ನು ಮಾತ್ರ ಬಿಟ್ಟು ಅಪೋಲೋ 11ರಲ್ಲಿ ಮಾಡುವಂತಹ ಬಹುತೇಕ ಎಲ್ಲವನ್ನ ಅಭ್ಯಾಸ ಮಾಡಿಸಲಾಗುತ್ತದೆ. ಎಲ್ಲ ಪರೀಕ್ಷೆಗಳ ನಂತರ ಕೊನೆಯದಾಗಿ 16 ಜುಲೈ 1969ರಲ್ಲಿ ಅಪೋಲೋ 11 ಮಿಷನ್ನನ್ನು ಉಡಾವಣೆ ಮಾಡಲಾಗುತ್ತದೆ. ಈ ಮಿಷನ್ನ ಭಾಗವಾದ 38 ವರ್ಷದ ನೀಲ್ ಆರ್ಮ್ಸ್ಟ್ರಾಂಗ್ ಕಮಾಂಡರ್ ಮಿಷನ್ನ ಮುಖಂಡತ್ವವನ್ನು ವಹಿಸಿದ್ದರು. ಕಮಾಂಡ್ ಮಾಡ್ಯೂಲ್ನ ಪೈಲಟ್ ಮೈಕಲ್ ಕಾಲಿನ್ಸ್ ಮತ್ತು ಲೂನಾರ್ ಮಾಡ್ಯೂಲ್ನ ಪೈಲಟ್ ಎಡ್ವಿನ್ ಬಜ್ ಅಲ್ಡ್ರಿನ್ ಆಗಿದ್ದರು. ಈ ಮೂರು ಹೆಸರುಗಳನ್ನು ಇತಿಹಾಸದ ಪುಟಗಳಲ್ಲಿ ಬರೆಯಲಾಗುತ್ತದೆ. ನೀಲ್ ಆರ್ಮ್ಸ್ಟ್ರಾಂಗ್ ಮತ್ತು ಬಜ್ ಆಲ್ಡ್ರಿನ್ ಇದರ ನಂತರ ಬಹಳ ಪ್ರಸಿದ್ಧಿಯನ್ನು ಪಡೆಯುತ್ತಾರೆ. ಈಗಿನ ದಿನದಲ್ಲಿ ಎಲ್ಲರಿಗೂ ಅವರ ಬಗ್ಗೆ ತಿಳಿದಿದೆ. ಆದರೆ ಮೈಕಲ್ ಕಾಲಿನ್ಸ್ ಅಷ್ಟು ಪರಿಚಿತರಲ್ಲ. ಯಾಕೆ ಹೀಗೆ ಎಂಬುದನ್ನು ನಾನು ಮುಂದೆ ಹೇಳುತ್ತೇನೆ. ಅದರ ಹಿಂದೆ ಬಹಳ ಸ್ವಾರಸ್ಯಕರವಾದ ಕಾರಣ ಇದೆ. ಅಪೋಲೋ 11ರ ಅಂತರಿಕ್ಷ ನೌಕೆಯ ಮೂರು ಮುಖ್ಯ ಭಾಗಗಳಿದ್ದವು: ಕಮಾಂಡ್ ಮಾಡ್ಯೂಲ್, ಸರ್ವಿಸ್ ಮಾಡ್ಯೂಲ್ ಮತ್ತು ಲೂನಾರ್ ಮಾಡ್ಯೂಲ್. ಮೊದಲ ಎರಡನ್ನ ಒಟ್ಟಿಗೆ ಜೋಡಿಸಿ CSM ಎಂದು ಹೇಳಲಾಗುತ್ತದೆ, ಅಂದರೆ ಕಮಾಂಡ್ ಮತ್ತು ಸರ್ವಿಸ್ ಮಾಡ್ಯೂಲ್. ಇಲ್ಲಿರುವ ಉದ್ದೇಶ ಇಷ್ಟೇ, ಲೂನಾರ್ ಮಾಡ್ಯೂಲ್ ಭಾಗ ಅಷ್ಟೇ ಕಳಚಿಕೊಂಡು ಚಂದ್ರನ ಮೇಲೆ ಲ್ಯಾಂಡ್ ಆಗುತ್ತದೆ. ಮತ್ತೆ ಪುನಃ ಮರಳಲು ಲೂನಾರ್ ಮಾಡ್ಯೂಲನ್ನು ಹಾರಿಸಿ CSM ಜೊತೆ ಜೋಡಣೆ ಮಾಡಲಾಗುವುದು. ಇದರಿಂದ ಗಗನಯಾತ್ರಿಗಳು ಭೂಮಿಯ ಮೇಲೆ ಮರಳಿ ಬರುವರು. ಈ ಪೂರ್ತಿ ಅಂತರಿಕ್ಷ ನೌಕೆಯನ್ನು ಉಡಾವಣೆ ಮಾಡಲು ಒಂದು ಸ್ಯಾಟರ್ನ್ V5 rocket ಅನ್ನು ಉಪಯೋಗಿಸಲಾಯಿತು. ಉಡಾವಣೆಯ ಮೊದಲು ಈ ರಾಕೆಟ್ನಲ್ಲಿ 5 million gallon kerosene, liquid oxygen ಮತ್ತು ಲಿಕ್ವಿಡ್ ಹೈಡ್ರೋಜನ್ ಅನ್ನು ಲೋಡ್ ಮಾಡಲಾಯಿತು. ಈ ಪೂರ್ತಿ ಕ್ಷಿಪಣಿಯ ತೂಕ 30 ಲಕ್ಷ ಕೆಜಿಯಾಗಿತ್ತು. ಇದರ ಸಹಾಯದಿಂದ ಈ ಅಂತರಿಕ್ಷ ನೌಕೆ ಭೂಮಿಯ ಕಕ್ಷೆಯಲ್ಲಿ ಪ್ರವೇಶ ಮಾಡಿತು. ಕಕ್ಷೆಯಲ್ಲಿ ಹೋಗಲು 10 ನಿಮಿಷಕ್ಕಿಂತಲೂ ಕಡಿಮೆ ಸಮಯ ಬೇಕಾಯಿತು. ತದನಂತರ ಇದು ಭೂಮಿಯ ಸುತ್ತ ಒಂದೂವರೆ ಸುತ್ತ ಹಾಕಿದ ನಂತರ ಇವರಿಗೆ ಭೂಮಿಯ ಮಿಷನ್ ಕಂಟ್ರೋಲ್ದಿಂದ ಅಪ್ಪಣೆ ಸಿಕ್ಕಿತು. ಅವರು ಟ್ರಾನ್ಸ್ಲೂನಾರ್ ಇಂಜೆಕ್ಷನ್ ಮಾಡಲು ಅಪ್ಪಣೆ ಕೊಟ್ಟರು. ಇದರ ಅರ್ಥ ಭೂಮಿಯ ಕಕ್ಷೆಯಿಂದ ಹೊರಬಂದು ಚಂದ್ರನ ಕಕ್ಷೆಯತ್ತ ಅಂತರಿಕ್ಷ ನೌಕೆಯನ್ನು ತೆಗೆದುಕೊಂಡು ಹೋಗುವುದು. ಭೂಮಿಯ ಕಕ್ಷೆಯಿಂದ ಹೊರ ಹೋಗಲು ಕೂಡ ಸ್ಯಾಟರ್ನ್ E5 ಕ್ಷಿಪಣಿಯನ್ನು ಉಪಯೋಗಿಸಲಾಗಿತ್ತು. ಇದು ಕ್ಷಿಪಣಿಯ ಮೂರನೇ ಸ್ಟೇಜ್ ಆಗಿತ್ತು. ಇದೆಲ್ಲ ಉಡಾವಣೆ ಮಾಡಿದ 5 ತಾಸಿನ ಒಳಗಡೆಯೇ ಆಯಿತು. ಇದರ ನಂತರ ವಾಸ್ತವವಾಗಿ ಚಂದ್ರನ ಹತ್ತಿರ ಹೋಗಲು ಬಹಳ ದಿನಗಳು ಬೇಕಾಯಿತು. 19 ಜುಲೈ 1969ರಲ್ಲಿ ಬಹುತೇಕ 4 ಲಕ್ಷ ಕಿಲೋಮೀಟರ್ ಪ್ರಯಾಣ ಮಾಡಿದ ಮೇಲೆ ಅಪೋಲೋ 11ನ ಅಂತರಿಕ್ಷ ನೌಕೆ ಚಂದ್ರನ ಕಕ್ಷೆಯಲ್ಲಿ ತಲುಪುತ್ತದೆ. ಇಲ್ಲಿ ಇದರ ಕೆಲಸವೇನೆಂದರೆ ಎರಡು ಭಾಗಗಳಾಗಿ ಇಬ್ಬಾಗವಾಗುವುದು. ಕಮಾಂಡ್ ಮತ್ತು ಸರ್ವಿಸ್ ಮಾಡೆಲ್ ಲೂನಾರ್ ಮಾಡೆಲ್ನಿಂದ ಬೇರೆಯಾಗುತ್ತದೆ. ಕಮಾಂಡ್ ಮಾಡೆಲ್ನಲ್ಲಿ ಮೈಕಲ್ ಕಾಲಿನ್ ಕುಳಿತಿರುತ್ತಾರೆ ಮತ್ತು ಅಂತರಿಕ್ಷ ನೌಕೆಯ ಈ ಭಾಗಕ್ಕೆ ಕೊಲಂಬಿಯಾ ಎಂದು ನಿಕ್ ನೇಮ್ ಅನ್ನು ಕೊಡಲಾಗಿತ್ತು. ಅದೇ ರೀತಿ ಲೂನಾರ್ ಮಾಡೆಲ್ನ ಹೆಸರು ಈಗಲ್ ಎಂದಾಗಿತ್ತು. ಅದರಲ್ಲಿ ನೀಲ್ ಆರ್ಮ್ಸ್ಟ್ರಾಂಗ್ ಮತ್ತು ಬಜ್ ಆಲ್ಡ್ರಿನ್ ಕುಳಿತಿದ್ದರು. ಇಲ್ಲಿ ಕಮಾಂಡ್ ಮತ್ತು ಸರ್ವಿಸ್ ಮಾಡ್ಯೂಲ್ ಚಂದ್ರನ ಕಕ್ಷೆಯಲ್ಲಿ ಇರಬೇಕಿತ್ತು. ಬರೀ ಲೂನಾರ್ ಮಾಡ್ಯೂಲ್ ಅದರಿಂದ ಬೇರ್ಪಟ್ಟು ಚಂದ್ರನ ಮೇಲೆ ಇಳಿಯುತ್ತದೆ. ಹಾಗಾಗಿ ಚಂದ್ರನ ಮೇಲೆ ಹೆಜ್ಜೆ ಇರಿಸುವ ಅವಕಾಶ ಬರೀ ನೀಲ್ ಆರ್ಮ್ಸ್ಟ್ರಾಂಗ್ ಮತ್ತು ಬಜ್ ಆಲ್ಡ್ರಿನ್ ಅವರದಾಗಿತ್ತು. ಮೈಕಲ್ ಕಾಲಿನ್ಸ್ಗೆ ಈ ಅವಕಾಶ ಇರಲಿಲ್ಲ. ಈ ಕಾರಣದಿಂದಾಗಿ ಮೈಕಲ್ ಕಾಲಿನ್ಸ್ನ ಹೆಸರು ಎಲ್ಲರಿಗೂ ಗೊತ್ತಿಲ್ಲ. ಅವರು ಅಪೋಲೋ ಮಿಷನ್ನ ಭಾಗವಾಗಿದ್ದರೂ ಅವರು ಚಂದ್ರನ ಮೇಲೆ ಹೆಜ್ಜೆಯನ್ನ ಇರಿಸಲಿಲ್ಲ. ಆದರೆ ಮೈಕಲ್ ಕಾಲಿನ್ಸ್ನ ಜವಾಬ್ದಾರಿ ಈ ಮಿಷನ್ನಲ್ಲಿ ಬಹಳ ಇತ್ತು. ಏಕೆಂದರೆ ಮರಳಿ ಲೂನಾರ್ ಮಾಡೆಲ್ ಬಂದು CSM ಜೊತೆ ಕೂಡಬೇಕಿತ್ತು. ಮೈಕಲ್ ಕಾಲಿನ್ಸ್ ಇರಲಿಲ್ಲವೆಂದರೆ ನೀಲ್ ಆರ್ಮ್ಸ್ಟ್ರಾಂಗ್ ಮತ್ತು ಬಜ್ ಆಲ್ಡ್ರಿನ್ ವಾಪಸ್ಸು ಬದುಕಿ ಬರುತ್ತಿರಲಿಲ್ಲ.
ಈಗ 8 ಗಂಟೆಗೆ ಸರಿಯಾಗಿ ಲೂನಾರ್ ಮಾಡ್ಯೂಲ್ ಚಂದ್ರನ ಮೇಲೆ ಇಳಿಯುತ್ತಿತ್ತು. ಸರಿಯಾಗಿ 8 ಗಂಟೆ 10 ನಿಮಿಷಕ್ಕೆ ಒಂದು ಎಚ್ಚರಿಕೆ ಗಂಟೆ ಬಾರಿಸಲಾರಂಭಿಸುತ್ತದೆ. 1202 ಎಚ್ಚರಿಕೆ.
1201. 1201. Roger, 1201 alarm.
Neil Armstrong ಮತ್ತು ಬಜ್ ಆಲ್ಡ್ರಿನ್ಗೆ ಈ ಎಚ್ಚರಿಕೆ ಗಂಟೆ ಏನೆಂದು ಗೊತ್ತಿರಲಿಲ್ಲ. ಅವರು ಮಿಷನ್ ಕಂಟ್ರೋಲ್ ಜೊತೆ ಸಂವಹನ ನಡೆಸಿ ಏನು ಮಾಡಬೇಕೆಂದು ಕೇಳುತ್ತಾರೆ. ಅವರು ಅದನ್ನು ನಿರ್ಲಕ್ಷಿಸಿ ಮುಂದೆ ಹೋಗಲು ಹೇಳುತ್ತಾರೆ.
We're go, same type, we're go.
ಆಮೇಲೆ ಈ 1202 ಎಚ್ಚರಿಕೆ ಗಂಟೆ ಅಪೋಲೋದ ಗೈಡೆನ್ಸ್ ಕಂಪ್ಯೂಟರ್ ಆಗಿತ್ತು. ಕಂಪ್ಯೂಟರ್ನ ಪ್ರೊಸೆಸಿಂಗ್ ಸಿಸ್ಟಮ್ ಓವರ್ಲೋಡ್ ಆಗುತ್ತಿತ್ತು. ಆದರೆ ಅದೃಷ್ಟವಶಾತ್ ಮಿಷನ್ಗೆ ಬೇಕಾದಂತಹ ಅವಶ್ಯವಾದ ಪ್ರೋಗ್ರಾಂಗಳು ಯಾವ ಮಿಷನ್ಗೆ ಸಂದಿಗ್ಧವಾಗಿದ್ದವೋ ಅವು ಓವರ್ಲೋಡ್ ಆದ ನಂತರವೂ ಚಲಾವಣೆಯಲ್ಲಿ ಇರುವ ಹಾಗೆ ಕಂಪ್ಯೂಟರನ್ನು ವಿನ್ಯಾಸ ಮಾಡಲಾಗಿತ್ತು. ಕಂಪ್ಯೂಟರ್ದಲ್ಲಿ ಆಟೋಮೆಟಿಕ್ ಲ್ಯಾಂಡಿಂಗ್ ಪ್ರೋಗ್ರಾಮನ್ನು ಹಾಕಲಾಗಿತ್ತು. ಅದು ಚಂದ್ರನ ಮೇಲೆ ಲೂನಾರ್ ಮಾಡೆಲನ್ನು ಆಟೋಮೆಟಿಕ್ ಆಗಿ ಇಳಿಸುತ್ತಿತ್ತು. ಆದರೆ 150 ಮೀಟರ್ ಅಂತರದಲ್ಲಿ ನೀಲ್ ಆರ್ಮ್ಸ್ಟ್ರಾಂಗ್ ಸ್ವತಃ ಕಂಟ್ರೋಲ್ಗೆ ತೆಗೆದುಕೊಳ್ಳುತ್ತಾರೆ. ಲೂನಾರ್ ಮಾಡೆಲ್ ದೊಡ್ಡ ದೊಡ್ಡ ಕಲ್ಲುಗಳ ಇರುವ ಜಾಗದಲ್ಲಿ ಇಳಿಯುತ್ತಿರುವುದನ್ನು ಅವರು ಗಮನಿಸುತ್ತಾರೆ. ಇಳಿಯುವಂಥ ಜಾಗವನ್ನು ಅವರು ಆಗ ಬದಲಿಸುತ್ತಾರೆ. ಅಲ್ಲಿಂದ 4 ಮೈಲಿ ದೂರದಲ್ಲಿರುವ ಇನ್ನೊಂದು ಜಾಗದಲ್ಲಿ ಇಳಿಯುವುದೆಂದು ನಿರ್ಧರಿಸಲಾಗುತ್ತದೆ. 8 ಗಂಟೆ 16 ನಿಮಿಷಕ್ಕೆ ಬಜ್ ಆಲ್ಡ್ರಿನ್ ಇಂಧನದ ಇಂಡಿಕೇಟರ್ ನೋಡುತ್ತಾರೆ. ಬರೀ 5% ಇಂಧನ ಉಳಿದಿತ್ತು. ಇಷ್ಟು ಕಡಿಮೆ ಇಂಧನ ಇರುವುದನ್ನು ನೋಡಿ ಮಿಷನ್ ಕಂಟ್ರೋಲ್ ಕೌಂಟ್ಡೌನ್ ಅನ್ನು ಪ್ರಾರಂಭಿಸುತ್ತದೆ. ಈ ಕೌಂಟ್ಡೌನ್ ಇವರು ಇಳಿಯಬೇಕೋ ಅಥವಾ ಇಳಿಯಬಾರದು ಎಂಬುದನ್ನು ನಿರ್ಧರಿಸುತ್ತದೆ. ಕೊನೆಗೂ ಅಕ್ಷರಶಃ ಬರೀ 30 ಸೆಕೆಂಡುಗಳು ಈ ಕೌಂಟ್ಡೌನ್ನಲ್ಲಿ ಉಳಿದಿತ್ತು. ನೀಲ್ ಆರ್ಮ್ಸ್ಟ್ರಾಂಗ್ ಭೂಮಿಯ ಮೇಲೆ ಒಂದು ರೇಡಿಯೋ ಮೆಸೇಜ್ ಅನ್ನು ಕಳಿಸುತ್ತಾರೆ. ಅದೇನೆಂದರೆ ಈಗಲ್ ಯಶಸ್ವಿಯಾಗಿ ಲ್ಯಾಂಡ್ ಆಗಿದೆ ಎಂಬುದಾಗಿತ್ತು. ನಂತರ ನೀಲ್ ಆರ್ಮ್ಸ್ಟ್ರಾಂಗ್ ತಮ್ಮ ಅಂತರಿಕ್ಷ ಉಡುಪನ್ನು ಹಾಕಿಕೊಂಡು ಬಾಗಿಲನ್ನು ತೆರೆಯುತ್ತಾರೆ ಮತ್ತು ಚಂದ್ರನ ಮೇಲೆ ಮೊದಲ ಹೆಜ್ಜೆಯನ್ನು ಇಡುತ್ತಾರೆ. ಈ ಘಟನೆಯನ್ನು 650 ಮಿಲಿಯನ್ ಜನ ಲೈವ್ ಆಗಿ ದೂರದರ್ಶನದಲ್ಲಿ ನೋಡುತ್ತಿದ್ದರು. ನೀಲ್ ಆರ್ಮ್ಸ್ಟ್ರಾಂಗ್ರ ಮೊದಲ ಶಬ್ದ ಜಗತ್ತಿಗೆ ಕೇಳುತ್ತದೆ.
It's one small step for man, one giant leap for mankind.
ಇದರ ನಂತರ ಬಜ್ ಆಲ್ಡ್ರಿನ್ ಕೂಡ ಚಂದ್ರನ ಮೇಲೆ ಇಳಿಯುತ್ತಾರೆ. ನಂತರ ಮುಂದಿನ 1.5 ತಾಸಿನಲ್ಲಿ ಇವರು ಚಂದ್ರನ ಮೇಲಿರುವ ಮಣ್ಣು ಮತ್ತು ಕಲ್ಲುಗಳನ್ನು ಸಂಗ್ರಹಿಸುತ್ತಾರೆ, ಭಾವಚಿತ್ರಗಳನ್ನು ತೆಗೆಯುತ್ತಾರೆ, ಹಲವಾರು ವೈಜ್ಞಾನಿಕ ಉಪಕರಣಗಳನ್ನು ಸಹ ಅಳವಡಿಸುತ್ತಾರೆ. ಭೂಮಿಯ ಮೇಲೆ ತರಂಗಗಳನ್ನು ಕಳುಹಿಸಲು ಚಂದ್ರನ ಮೇಲೆ ಟೆಲಿವಿಷನ್ ಕ್ಯಾಮೆರಾವನ್ನು ಇರಿಸುತ್ತಾರೆ. ಚಂದ್ರನ ಮೇಲೆ ಬರುವ ಸೋಲಾರ್ ಗಾಳಿಯನ್ನು ಅಳೆಯಲು ಒಂದು ಉಪಕರಣವನ್ನು ಅಳವಡಿಸುತ್ತಾರೆ. ಒಂದು ಎಂತಹ ಉಪಕರಣವನ್ನು ಅಳವಡಿಸುತ್ತಾರೆಂದರೆ ಅದರಿಂದ ಲೇಸರ್ ಬೀಮ್ ಭೂಮಿಗೆ ಕಳುಹಿಸಲ್ಪಡುತ್ತಿದ್ದವು. ಈ ಲೇಸರ್ ಬೀಮ್ನ ಸಹಾಯದಿಂದ ಭೂಮಿ ಮತ್ತು ಚಂದ್ರನ ನಡುವಿನ ನಿಖರವಾದ ದೂರವನ್ನು ಪತ್ತೆ ಹಚ್ಚಲು ಸಹಾಯವಾಗುತ್ತಿತ್ತು. ಅದರ ಜೊತೆಗೆ ಸೈಸ್ಮೋಮೀಟರ್ ಕೂಡ ಇರುತ್ತದೆ, ಚಂದ್ರನ ಮೇಲೆ ಆಗುವ ಭೂಕಂಪನವನ್ನು ಅಳೆಯಲು. ಆದರೆ ಅವುಗಳನ್ನು ಭೂಕಂಪನ ಅಲ್ಲ, ಚಂದ್ರಕಂಪನ ಎಂದು ಹೇಳಲಾಗುತ್ತದೆ. ಇವರು 23 ಕಿಲೋ ಮಣ್ಣು ಮತ್ತು ಕಲ್ಲಿನ ಸ್ಯಾಂಪಲ್ ಅನ್ನು ಚಂದ್ರನ ಮೇಲಿಂದ ಸಂಗ್ರಹಿಸುತ್ತಾರೆ ಮತ್ತು ಅಲ್ಲಿ ಒಂದು ಅಮೆರಿಕ ಬಾವುಟವನ್ನು ಬಿಡುತ್ತಾರೆ.
ಮತ್ತು ಒಂದು ಪ್ಲೇಟನ್ನು ಅಲ್ಲಿ ಬಿಡುತ್ತಾರೆ. ಆ ಪ್ಲೇಟ್ನಲ್ಲಿ "Here men from the planet Earth first set foot upon the moon, July 1969 AD, we came in peace for all mankind" ಎಂದು ಬರೆದಿತ್ತು. ಲೂನಾರ್ ಮಾಡ್ಯೂಲ್ 21 ಗಂಟೆಗಳ ಕಾಲ ಚಂದ್ರನ ಮೇಲೆ ಇರಬೇಕಿತ್ತು. ಅದರ ನಂತರ ಅದು ಮೇಲೆ ಹೋಗಿ CSM module ಜೊತೆ ಕೂಡಬೇಕಿತ್ತು. ಆದರೆ ಮೇಲೆ ಹೋಗುವುದಕ್ಕೆ ಪ್ರಿಪೆಲೆನ್ಸ್ನ ಅವಶ್ಯಕತೆ ಇದೆ. ಇದಕ್ಕೆ ಇಂಜಿನ್ ಬೇಕು. ಆದರೆ ನೀಲ್ ಆರ್ಮ್ಸ್ಟ್ರಾಂಗ್ ಮತ್ತು ಬಜ್ ಅಲ್ಡ್ರಿನ್ಗೆ ಹೊರಗೆ ಹೋಗಬೇಕಾದರೆ ಇಂಜಿನ್ನ ಸ್ವಿಚ್ ಮುರಿದಿರುವುದರ ಬಗ್ಗೆ ತಿಳಿದಿರಲಿಲ್ಲ. ಈ ಸಂಗತಿಯ ಬಗ್ಗೆ ನಾನು ವಿಡಿಯೋದ ಪ್ರಾರಂಭದಲ್ಲೇ ಹೇಳಿದ್ದೆ. ಅವರು ತಮ್ಮ ಲೂನಾರ್ ಮಾಡ್ಯೂಲ್ದಲ್ಲಿ ವಾಪಸ್ಸು ಬರುತ್ತಾರೆ. ಅವರಿಗೆ ಆಗ ಅಲ್ಲಿ ಏನು ಆಗಿದೆ ಎಂದು ಮನವರಿಕೆಯಾಗುತ್ತದೆ. ಮಿಷನ್ ಕಂಟ್ರೋಲ್ಗೆ ಈ ಡ್ಯಾಮೇಜ್ನ ಬಗ್ಗೆ ಹೇಳುತ್ತಾರೆ ಮತ್ತು ಪರಿಸ್ಥಿತಿಯನ್ನು ಬಗೆಹರಿಸಲು ಪರಿಹಾರವನ್ನು ಹುಡುಕುತ್ತಾರೆ. ಈ ಸಮಸ್ಯೆಗೆ ಒಂದು ಆಸಕ್ತಿದಾಯಕ ಪರಿಹಾರ ಸಿಗುತ್ತದೆ. ಸ್ವಿಚ್ ಏನಾಗಿರುತ್ತದೆ? ಸ್ವಿಚ್ ಮೂಲಭೂತವಾಗಿ ಎರಡು ಎಲೆಕ್ಟ್ರಿಕ್ ಸರ್ಕ್ಯೂಟನ್ನು ಜೋಡಿಸುವಂಥ ಕೆಲಸ ಮಾಡುತ್ತದೆ. ಸರ್ಕ್ಯೂಟ್ ಮುರಿದು ಹೋಗಿದ್ದರೆ ಅದನ್ನು ಜೋಡಿಸಲು ಏನಾದರೂ ಉಪಾಯ ಮಾಡಬೇಕೆಂದು ಬಜ್ ಅಲ್ಡ್ರಿನ್ಗೆ ಮನವರಿಕೆಯಾಗುತ್ತದೆ. ಬಜ್ ಅಲ್ಡ್ರಿನ್ ತಮ್ಮ ಅಕ್ಕಪಕ್ಕ ನೋಡುತ್ತಾರೆ. ಆಗ ಅವರಿಗೆ ತಮ್ಮ ಬಾಲ್ ಪಾಯಿಂಟ್ ಪೆನ್ನು ಕಾಣುತ್ತದೆ. ಕೊನೆಗೆ ಅವರು ಅದರ ಸಹಾಯದಿಂದ ಸರ್ಕ್ಯೂಟನ್ನು ಜೋಡಿಸಿ ಇಂಜಿನ್ ಚಾಲನೆ ಮಾಡಲು ನೋಡುತ್ತಾರೆ. ಕೊನೆಗೂ ಲೂನಾರ್ ಮಾಡ್ಯೂಲ್ CSM module ಜೊತೆ ಹೋಗಿ ಕೂಡುತ್ತದೆ. ನಂತರ ಲೂನಾರ್ ಮಾಡ್ಯೂಲ್ನಿಂದ ಅವರು ಕಮಾಂಡ್ ಮಾಡ್ಯೂಲ್ಗೆ ಬರುತ್ತಾರೆ. ಅದರ ನಂತರ ಲೂನಾರ್ ಮಾಡ್ಯೂಲನ್ನು ಅಲ್ಲೇ ಬಿಡುತ್ತಾರೆ. ಅದು ಉಪಯೋಗಕ್ಕೆ ಬರುವುದಿಲ್ಲ. ನಂತರ ಅವರು ಭೂಮಿಯತ್ತ ತಮ್ಮ ಅಂತರಿಕ್ಷ ನೌಕೆಯನ್ನು ತಿರುಗಿಸುತ್ತಾರೆ. ಭೂಮಿಯ ಮೇಲೆ ಇಳಿಯಲು ಕಮಾಂಡ್ ಮಾಡ್ಯೂಲ್ ಮತ್ತು ಸರ್ವಿಸ್ ಮಾಡ್ಯೂಲ್ ಬೇರೆ ಬೇರೆಯಾಗಬೇಕಿತ್ತು. ಸರ್ವಿಸ್ ಮಾಡ್ಯೂಲ್ ಭೂಮಿಯ ವಾತಾವರಣದಿಂದ ನಾಶವಾಗಿ ಹೋಗುತ್ತದೆ. ಆದರೆ ಇಲ್ಲಿ ಒಂದು ಅಪಾಯ ಇತ್ತು. ಅದೇನೆಂದರೆ, ಒಂದು ವೇಳೆ ಸರ್ವಿಸ್ ಮಾಡ್ಯೂಲ್ ಭಾರಿ ಹಾನಿಯಾಗಿ ಅದರ ತ್ಯಾಜ್ಯಗಳು ಕಮಾಂಡ್ ಮಾಡ್ಯೂಲ್ ಮೇಲೆ ಬೀಳುವ ಎಲ್ಲ ಸಾಧ್ಯತೆ ಇತ್ತು. ಹೀಗಾದರೆ ಅಲ್ಲಿರುವ ಗಗನಯಾತ್ರಿಗಳು ಸತ್ತು ಹೋಗುತ್ತಾರೆ. ಆದ್ದರಿಂದ ನಾಸಾ ಸರ್ವಿಸ್ ಮಾಡೆಲ್ನಲ್ಲಿ ಥ್ರಸ್ಟಿಂಗನ್ನು ಅಳವಡಿಸಿತ್ತು. ಇದು ಅವು ಪರಸ್ಪರ ಡಿಕ್ಕಿ ಹೊಡೆಯದಂತೆ ಕಮಾಂಡ್ ಮಾಡೆಲ್ನಿಂದ ಸರ್ವಿಸ್ ಮಾಡೆಲನ್ನು ಸ್ವಲ್ಪ ದೂರ ತೆಗೆದುಕೊಂಡು ಹೋಗುತ್ತವೆ. ಆದರೆ ಗಗನಯಾತ್ರಿಗಳು ಭೂಮಿಗೆ ಮರಳುವ ಸಂದರ್ಭದಲ್ಲಿ ಅವರಿಗೆ ಸರ್ವಿಸ್ ಮಾಡೆಲ್ನ ಥ್ರಸ್ಟಿಂಗ್ ಕೆಲಸ ಮಾಡದೇ ಇರುವುದು ಗೊತ್ತಾಗುತ್ತದೆ. ಈ ಮೂವರು ಗಗನಯಾತ್ರಿಗಳು ಸರ್ವಿಸ್ ಮಾಡೆಲ್ ಚೂರಾಗುವುದನ್ನು ನೋಡುತ್ತಿರುತ್ತಾರೆ. ಅದರ ತ್ಯಾಜ್ಯ ಅಲ್ಲಿ ಇಲ್ಲಿ ಹಾರಾಡುತ್ತಿರುತ್ತದೆ. ಆದರೆ ಒಂದು ದೊಡ್ಡ ವಿಸ್ಮಯವೇ ಸಂಭವಿಸುತ್ತದೆ. ಅದೇನೆಂದರೆ, ಸರ್ವಿಸ್ ಮಾಡೆಲ್ನ ತ್ಯಾಜ್ಯಗಳು ಕಮಾಂಡ್ ಮಾಡೆಲ್ಗೆ ತಾಕುವುದಿಲ್ಲ. ಕಮಾಂಡ್ ಮಾಡೆಲ್ ಪ್ಯಾರಾಚೂಟ್ನ ಸಹಾಯದಿಂದ ಸಮುದ್ರದಲ್ಲಿ ಲ್ಯಾಂಡ್ ಆಗುತ್ತದೆ. ಮೂರಕ್ಕೆ ಮೂರು ಗಗನಯಾತ್ರಿಗಳು ಜೀವಂತವಾಗಿದ್ದಾರೆ ಮತ್ತು ಸುರಕ್ಷಿತವಾಗಿದ್ದಾರೆ. ಅವರನ್ನು ಸಮುದ್ರದ ರಕ್ಷಣಾ ತಂಡದಿಂದ ರಕ್ಷಿಸಲಾಗುತ್ತದೆ. ಇವರು ಜೀವಂತ ವಾಪಸ್ಸು ಬಂದಿದ್ದು ಒಂದು ಚಮತ್ಕಾರವೇ ಸರಿ. ಏಕೆಂದರೆ ಇವರು ಅಂದುಕೊಂಡಂತೆ ಎಲ್ಲ ನಡೆಯಲಿಲ್ಲ. ಇವರು ಅಲ್ಲಿ ಹಲವಾರು ಸಮಸ್ಯೆಗಳನ್ನು ಹೆಜ್ಜೆ ಹೆಜ್ಜೆಗೂ ಎದುರಿಸಿದರು. ಆ ಸಮಸ್ಯೆಗಳನ್ನು ಬಗೆಹರಿಸಲು ಯಶಸ್ವಿಯಾದರು ಮತ್ತು ಕೊನೆಗೆ ಭೂಮಿಗೆ ಜೀವಂತವಾಗಿ ಮರಳಿ ಬಂದರು. ವಾಪಸ್ಸು ಬಂದ ಮೇಲೆ ಈ ಮೂರು ಗಗನಯಾತ್ರಿಗಳನ್ನು 3 ವಾರಗಳ ಕಾಲ ಕ್ವಾರಂಟೈನ್ ಮಾಡಲಾಯಿತು. ಏಕೆಂದರೆ ಚಂದ್ರನಿಂದ ಅವರೊಂದಿಗೆ ಯಾವುದೇ ತರಹದ ಸೂಕ್ಷ್ಮಾಣುಜೀವಿ ಬಂದಿದ್ದರೆ ಅದು ಭೂಮಿಯ ಮೇಲೆ ಯಾವುದಾದರೂ ರೋಗವನ್ನು ಹರಡಬಹುದೆಂದು. ಆದರೆ ಆ ಥರ ಏನೂ ಆಗುವುದಿಲ್ಲ. ಈ ಚಂದ್ರನ ಮೇಲೆ ಮಾನವ ಹೋಗಿ ಯಶಸ್ವಿಯಾಗಿ ಬಂದ ಬಗ್ಗೆ ಪ್ರಪಂಚದ ಎಲ್ಲ ಪತ್ರಿಕೆಗಳಲ್ಲಿ ಸುದ್ದಿಯಾಗುತ್ತದೆ. ಈ ದಶಕ ಮುಗಿಯುವುದರೊಳಗಾಗಿಯೇ ನಾವು ಚಂದ್ರನ ಮೇಲೆ ಕಾಲಿಡುತ್ತೇವೆ ಎಂದು ಹೇಳಿದ US president ಮಾತನ್ನು ನಾಸಾ ಮಾಡಿ ತೋರಿಸುತ್ತದೆ. ಆದರೆ ಕೆಲವು ಜನರು ಅಮೇರಿಕಾ ಚಂದ್ರನ ಮೇಲೆ ಹೋಗೇ ಇಲ್ಲ, ಅದರ ಚಂದ್ರಯಾನ ಯಶಸ್ವಿಯಾಗಿಲ್ಲ, ಹಾಗಾಗಿ ಅವರು ಇಲ್ಲೇ ಭೂಮಿಯ ಮೇಲೆ ಶೂಟ್ ಮಾಡಿ ಸುಳ್ಳು ಚಂದ್ರಯಾನದ ಬಗ್ಗೆ ವರದಿ ಮಾಡಿದ್ದಾರೆಂದು ತಮ್ಮದೇ ಆದ ಸಿದ್ಧಾಂತಗಳನ್ನು ಮಂಡಿಸುವುದರ ಮೂಲಕ ಚಂದ್ರಯಾನ ನಡೆದೇ ಇಲ್ಲವೆಂದು ಹೇಳುತ್ತಾರೆ. ಆದರೆ ಅವರೆಲ್ಲರ ಸಿದ್ಧಾಂತಗಳು ಸುಳ್ಳು ಎಂದು ಸಾಬೀತು ಮಾಡಲಾಗಿದೆ. ಅಮೆರಿಕ ಜಗತ್ತಿಗೆ ಸುಳ್ಳು ಹೇಳಲು ಪ್ರಯತ್ನಿಸಿದ್ದರೆ ಸೋವಿಯತ್ ಅದನ್ನು ಒಪ್ಪಿಕೊಳ್ಳುತ್ತಿರಲಿಲ್ಲ. 1970 1970ರ ನಡುವೆ ಪಬ್ಲಿಷ್ ಆದ ಗ್ರೇಟ್ ಸೋವಿಯತ್ ಎನ್ಸೈಕ್ಲೋಪೀಡಿಯಾದ ಮೂರನೇ ಎಡಿಷನ್ನಲ್ಲಿ ಹಲವಾರು ಬಾರಿ ಈ ಮಾನವ ಚಂದ್ರನ ಮೇಲೆ ಹೋಗಿದ್ದನ್ನು ನಿಜವಾದ ಸಂಗತಿ ಎಂದು ಹೇಳಲಾಗಿದೆ. ಸೋವಿಯತ್ನ ಕೆಲವು ಆರ್ಟಿಕಲ್ಸ್ಗಳಲ್ಲಿ ಅಪೋಲೋ ಲ್ಯಾಂಡಿಂಗ್ ಮೂರನೇ ಐತಿಹಾಸಿಕ ಅಂತರಿಕ್ಷ ಘಟನೆಯಾಗಿದೆ ಎಂದು ಬರೆಯಲಾಗಿದೆ. ಮೊದಲು 1957ರಲ್ಲಿ ಅಂತರಿಕ್ಷದಲ್ಲಿ ಸ್ಪುಟ್ನಿಕ್ನ ಉಡಾವಣೆ, ಎರಡನೆಯದು ಯೂರಿ ಗಗಾರಿನ್ನ ಅಂತರಿಕ್ಷಯಾನ, ಮೂರನೆಯದು Moon Landing. ಸೋವಿಯತ್ ಇದನ್ನು ಒಪ್ಪಿಕೊಂಡಿತು. ಆದರೆ ಬಾವುಟದ ಸಂಗತಿ ಏನು? ಚಂದ್ರನ ಮೇಲೆ ಯಾವುದೇ ಗಾಳಿ ಇರದೆ ಚಂದ್ರನ ಮೇಲೆ ನೆಟ್ಟ ಬಾವುಟ ಏಕೆ ಹಾರಾಡುತ್ತಿತ್ತು? ಇದಕ್ಕೆ ಬಹಳ ಸಣ್ಣ ಕಾರಣ ಇದೆ ಗೆಳೆಯರೇ. ಚಂದ್ರನ ಮೇಲೆ ತೆಗೆದುಕೊಂಡು ಹೋದ ಧ್ವಜ ವಿಶೇಷವಾಗಿ ವಿನ್ಯಾಸ ಮಾಡಿದ ಧ್ವಜವಾಗಿತ್ತು. ಸಾಮಾನ್ಯವಾಗಿ ಧ್ವಜದಲ್ಲಿ ಒಂದು ಉದ್ದನೆ ರಾಡನ್ನು ಹಾಕಿರುತ್ತಾರೆ. ಆದರೆ ಇದರಲ್ಲಿ ಒಂದು ಅಡ್ಡಲಾದ ರಾಡನ್ನು ಹಾಕಿದ್ದರು ಧ್ವಜದ ಪೂರ್ತಿ ಮೇಲ್ಭಾಗದಲ್ಲಿ. ಧ್ವಜ ಯಾವಾಗಲೂ ಹಾರಾಡುವಂತೆ ಕಾಣಲೆಂದು ನಾಸಾದವರು ಅಲ್ಲಿ ಒಂದು ಅಡ್ಡವಾದ ರಾಡನ್ನು ಹಾಕಿದ್ದರು. ಏಕೆಂದರೆ ಅವರಿಗೆ ಚಂದ್ರನ ಮೇಲ್ಮೈ ಮೇಲೆ ಗಾಳಿ ಇರುವುದಿಲ್ಲ, ಇದರಿಂದ ಧ್ವಜ ಹಾರುವುದಿಲ್ಲ ಎಂದು ಗೊತ್ತಿತ್ತು. ಅಪೋಲೋ 11 ಮಿಷನ್ದಲ್ಲಿ ಅಡ್ಡಲಾಗಿ ಹಾಕಿರುವ ರಾಡನ್ನು ವಿಸ್ತರಿಸುವಲ್ಲಿ ಸಮಸ್ಯೆ ಆಗುತ್ತದೆ. ಪೂರ್ತಿ ತುದಿಯವರೆಗೆ ವಿಸ್ತರಣೆಯಾಗುವುದಿಲ್ಲ. ಆ ಕಾರಣದಿಂದ ಏರಿಳಿತ ಕಾಣಲಾರಂಭಿಸಿತು. ಅಲೆಗಳು ಧ್ವಜದಲ್ಲಿ ಬಂದವು. ಈ ಕಾರಣದಿಂದಾಗಿ ಈ ಧ್ವಜ ಹಾರಾಡುವಂತೆ ಕಾಣುತ್ತದೆ. ವಾಸ್ತವವಾಗಿ ಧ್ವಜ ಹಾರಾಡುತ್ತಿಲ್ಲ. ಗಗನಯಾತ್ರಿಗಳು ಅದನ್ನು ಹಿಡಿದು ಅಲ್ಲಾಡಿಸುತ್ತಿರುವ ವಿಡಿಯೋದಲ್ಲಿ ಮಾತ್ರ ಧ್ವಜ ಹಾರಾಡುತ್ತಿದೆ. ಇದಕ್ಕೆ ಕಾರಣ ಆ ರಾಡ್ನಲ್ಲಿ ಅಲ್ಯೂಮಿನಿಯಂ ರಾಡ್ ಇತ್ತು. ಇದು ಸ್ಪ್ರಿಂಗ್ ಥರ ವರ್ತಿಸುತ್ತಿತ್ತು. ಬಹಳ ಹೊತ್ತಿನ ನಂತರ ಧ್ವಜ ಅಲುಗಾಡುತ್ತದೆ, ನಂತರ ನಿಶ್ಚಲವಾಗುತ್ತದೆ. ಮೂರನೆಯ ಬಲವಾದ ಸಿದ್ಧಾಂತವನ್ನು ಇಲ್ಲಿ ಹೇಳಲಾಗುತ್ತದೆ. ಅದೇನೆಂದರೆ ನೀಲ್ ಆರ್ಮ್ಸ್ಟ್ರಾಂಗ್ ಮತ್ತು ಬಜ್ ಅಲ್ಡ್ರಿನ್ ತೆಗೆದ ಫೋಟೋದಲ್ಲಿ ಯಾವುದೇ ನಕ್ಷತ್ರಗಳಿಲ್ಲ ಏಕೆ ಎಂದು. ಇದರ ಉತ್ತರ ಕೂಡ ಬಹಳ ಸುಲಭವಾಗಿದೆ. ಅದೇನೆಂದರೆ ಚಂದ್ರನ ಮೇಲೆ ಮಾನವ ಇಳಿದಿದ್ದು ಹಗಲಿನ ಸಮಯವಾಗಿದೆ. ಅಂತಹ ಸಮಯದಲ್ಲಿ ಚಂದ್ರನ ಮೇಲೆ ಸೂರ್ಯನ ಕಿರಣಗಳು ಬೀಳಲಾರಂಭಿಸಿದವು. ಬಿಳಿ ಬಣ್ಣದ ಅಂತರಿಕ್ಷ ಉಡುಪುಗಳು ಸಹ ಬಹಳ ಪ್ರತಿಫಲನ ಉಂಟು ಮಾಡುತ್ತಿದ್ದವು. ಆದರೆ ಆ ಜಮಾನದಲ್ಲಿನ ಕ್ಯಾಮೆರಾಗಳು ಅಷ್ಟೊಂದು ಉತ್ತಮ ಮಟ್ಟದ್ದಾಗಿರಲಿಲ್ಲ. ಅವುಗಳಿಂದ ನೀವು ಹಿಂದೆ ಫ್ಲ್ಯಾಶ್ ಆಗುತ್ತಿರುವ ಚಿತ್ರವನ್ನು ತೆಗೆದಾಗ ನಿಮಗೆ ಹಿಂದೆ ನಕ್ಷತ್ರಗಳು ಅದರಲ್ಲಿ ಕಾಣುವುದಿಲ್ಲ. ಇನ್ನೊಂದು ನೆರಳಿನ ಕುರಿತು ಸಿದ್ಧಾಂತವನ್ನು ಇಲ್ಲಿ ಪ್ರತಿಪಾದಿಸುತ್ತಾರೆ. ನೆರಳೇಕೆ ಹೀಗೆ ಎಲ್ಲ ಕಡೆ ಚೆದುರಿಕೊಂಡಿದೆ ಎಂದು. ಜನ ಇಲ್ಲಿ ಹಾಲಿವುಡ್ ಥರ ಫಿಲ್ಮ್ ಮಾಡಲಾಗಿದೆ, ಆದ್ದರಿಂದ ಇಲ್ಲಿ ಒಂದು ಮೂಲದ ಬೆಳಕು ಇರಲಿಲ್ಲ, ಹಾಗಾಗಿ ನೆರಳು ಅಲ್ಲಿ ಇಲ್ಲಿ ಚದುರಿದ ಹಾಗಿದೆ ಎನ್ನುತ್ತಾರೆ. ಆದರೆ ವಾಸ್ತವವಾಗಿ ಇಲ್ಲಿ ಸೂರ್ಯನೊಬ್ಬನೇ ಬೆಳಕಿನ ಮೂಲವಾಗಿರಲಿಲ್ಲ. ಇಲ್ಲಿ ಚಂದ್ರನ ಮೇಲ್ಮೈ ಕೂಡ ಪರ್ಯಾಯ ಬೆಳಕಿನ ಮೂಲವಾಗಿ ವರ್ತಿಸುತ್ತಿತ್ತು. ಅದು ಕೂಡ ಬೆಳಕನ್ನು ಪ್ರತಿಫಲನ ಮಾಡುತ್ತಿತ್ತು. ಇದರಿಂದಾಗಿ ಬೆಳಕು ಎಲ್ಲ ದಿಕ್ಕುಗಳಲ್ಲಿ ಪಸರಿಸಿ ನೆರಳು ನಮಗೆ ಎಷ್ಟು ವಿಚಿತ್ರವಾಗಿ ಕಂಡಿತು. ಇನ್ನೊಂದು ಸಿದ್ಧಾಂತವನ್ನು ಇಲ್ಲಿ ಪ್ರತಿಪಾದಿಸುತ್ತಾರೆ. ಅದೇನೆಂದರೆ Neil Armstrong Buzz Aldrin photo ತೆಗೆದುಕೊಂಡಿದ್ದಾರೆ. ಬಜ್ ಅಲ್ಡ್ರಿನ್ ಫೋಟೋದಲ್ಲಿ ನೀಲ್ ಆರ್ಮ್ಸ್ಟ್ರಾಂಗರ ಪ್ರತಿಫಲನ ಕಾಣುತ್ತಿದೆ.
ಆದರೆ ಅವರ ಕೈಯಲ್ಲಿ ಕ್ಯಾಮ್ರಾ ಇಲ್ಲ. ಇದು ಹೇಗೆ ಸಾಧ್ಯ? ಇದಕ್ಕೆ ಕಾರಣ ಏನೆಂದರೆ ಅವರು ಕ್ಯಾಮ್ರಾವನ್ನು ಕೈಯಲ್ಲಿ ಹಿಡಿದಿರಲಿಲ್ಲ. ಅವರ ಉಡುಪಿನಲ್ಲಿಯೇ ಕ್ಯಾಮ್ರಾವನ್ನು ಅಳವಡಿಸಲಾಗಿತ್ತು. ಅವರು ಅದನ್ನು ಅಲ್ಲಿಂದಲೇ ಕಂಟ್ರೋಲ್ ಮಾಡಬಹುದಿತ್ತು. ಇದೆಲ್ಲದರ ಹೊರತಾಗಿ ಕೆಲವು ಅಮೆರಿಕದ ನಾಗರಿಕರು ಇದನ್ನು ಕಟುವಾಗಿ ಟೀಕಿಸಿದರು. ದೇಶದಲ್ಲಿ ಇಷ್ಟೊಂದು ಸಮಸ್ಯೆಗಳಿವೆ, ಅವೆಲ್ಲವನ್ನ ಬಿಟ್ಟು ಚಂದ್ರನ ಮೇಲೆ ಹೋಗಲು ಇಷ್ಟೊಂದು ಹಣ ವ್ಯಯಿಸುವ ಅವಶ್ಯಕತೆ ಇತ್ತಾ ಎಂದು. ಆದರೂ ಇದರಿಂದ ಮುಂದಿನ ದಿನಗಳಲ್ಲಿ ಹಲವಾರು ಅಭಿವೃದ್ಧಿಗಳು ತಂತ್ರಜ್ಞಾನದಲ್ಲಿ ನಮಗೆ ನೋಡಲಿಕ್ಕೆ ಸಿಗುತ್ತದೆ. ಇದರ 50 ವರ್ಷಗಳ ನಂತರ ಮತ್ತೆ ಯಾರೂ ಚಂದ್ರನ ಮೇಲೆ ಹೋಗಲಿಕ್ಕೆ ಸಾಧ್ಯವಾಗಿಲ್ಲ, ಏಕೆಂದರೆ ಅದಕ್ಕೆ ಬಹಳ ಖರ್ಚಾಗುತ್ತದೆ. ಈ ಚಂದ್ರಯಾನದಲ್ಲಿ ಅಮೆರಿಕ 40 ಲಕ್ಷಕ್ಕೂ ಅಧಿಕ ಇಂಜಿನಿಯರ್ಗಳು, ಟೆಕ್ನಿಷಿಯನ್ಗಳು ಮತ್ತು ವಿಜ್ಞಾನಿಗಳನ್ನು ಬಳಸಿಕೊಂಡಿತ್ತು. ಇಲ್ಲಿ 25 ಮಿಲಿಯನ್ ಡಾಲರ್ಗಳ ವೆಚ್ಚವಾಗಿತ್ತು. ಈಗಿನ ದಿನಮಾನಗಳಲ್ಲಿ ಇದು 100 ಬಿಲಿಯನ್ ಡಾಲರ್ ಆಗುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಹೇಗಿತ್ತು ಅಮೆರಿಕದ ಮಾನವನ ಚಂದ್ರಯಾನ? ಈ ಸಂಚಿಕೆ ನಿಮಗೆ ಇಷ್ಟವಾಯಿತೆಂದು ನಂಬಿದ್ದೇನೆ. ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಮುಂದೆ ಇನ್ನೊಂದು ಅದ್ಭುತವಾದ ವಿಡಿಯೋದೊಂದಿಗೆ ನಿಮ್ಮೆದುರಿಗೆ ಬರುತ್ತೇನೆ. ಧನ್ಯವಾದಗಳು.